ಹಾಗೆ ಈ ಬಂದೋಬಸ್ತ್ ವಿಚಾರವಾಗಿ ಕೂಡ ಸಾಕಷ್ಟು ಜಾತ್ರೆ ಈಗ ಆರತಿ ತಟ್ಟೆ ಪೂಜೆ ಮಾಡೋದಾಗಲಿ, ಹೂ ತೊಟ್ಲು ಕಟ್ಟೋದಾಗಲಿ, ಈ ವಿಚಾರವಾಗಿ ಸಂಕ್ಷಿಪ್ತವಾಗಿ ಅವರಿಗೆ ಸಹಕಾರ ಕೊಡಬೇಕು ಅಂತೇಳಿ ಮಾನ್ಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು ಭಕ್ತಾದಿಗಳ ಕೋರಿಕೆ ಮೇರೆಗೆ ಪೊಲೀಸ್ ಸಂಬಂಧಪಟ್ಟ ಆರಕ್ಷಕರಿಗೆ ನಿರ್ದೇಶನ ನೀಡಿರ್ತಾರೆ. ಹಾಗೆ ದೇವಸ್ಥಾನವು ಸಹ ನಾಲ್ಕು ದಿಕ್ಕು, ಪ್ರಮುಖ ನಾಲ್ಕು ದಿಕ್ಕುಗಳಲ್ಲಿ ದೀಪಾಲಂಕಾರದಿಂದ ಕಂಗೊಳಿಸುವ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಎಲ್ಲ ಕಾರ್ಯಕ್ರಮ ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆಗಳಂತೆ, ಇನ್ನೂ ಮುಂದೆ ನೀಡಬಹುದಾದ ಸೂಚನೆಗಳಂತೆ ಕ್ರಮ ಕೈಗೊಂಡು ಯಶಸ್ವಿಯಾಗಿ ನಮ್ಮ ಗುರುಬಸವೇಶ್ವರ ವ್ರತ, ನಮ್ಮ ಕೊಟ್ಟೂರೇಶ್ವರ ಗುರುಬಸವೇಶ್ವರ ಅವರ ತೇರನ್ನು ಯಶಸ್ವಿಯಾಗಿಗೊಳಿಸಬೇಕು. ಹಾಗೆ ತೇರಿನ ಹೋಗೋ ದಾರಿನ ಡಾಂಬರ್ ಕಾಂಕ್ರೀಟ್ ಮಾಡಬೇಕು ಅಂತೇಳಿ ಕೂಡ ಸೂಚನೆಯನ್ನು ಮುಂದಿನ ದಿನಗಳಲ್ಲಿ ಇದನ್ನು ಯಶಸ್ವಿ ಭಕ್ತರಿಗೆ ಎಷ್ಟು ಬೇಕೋ ಅಷ್ಟು ಸಹಾಯ ಮಾಡೋದ್ರ ಬಗ್ಗೆ ಜಿಲ್ಲಾಡಳಿತ ನಮ್ಮ ಈಗ ಟಿನ್ ಶೀಟ್ ಅವಶ್ಯಕತೆ ಇದೆ, ಬಾಕಿ ಇದೆ, ಅದೆಲ್ಲ ಅಪ್ರೂವಲ್ ಆಗಿದೆ. ಈ ಜಾತ್ರೆ ಮುಗಿದ ತಕ್ಷಣ ಭಕ್ತಾದಿಗಳ ಅನುಕೂಲಕ್ಕಾಗಿ ಶೀಘ್ರ ನೆರಳಿನ ವ್ಯವಸ್ಥೆ ಕೂಡ ಮಾಡ್ತೀವಿ. ದೇವರು ಎಲ್ಲರೂ ಬಂದು ಶಾಂತಿಯುತವಾಗಿ ಶ್ರೀ ಕೊಟ್ಟೂರೇಶ್ವರ ತೇರನ್ನು ಮುಗಿಸ್ಕೊಂಡು ಯಶಸ್ವಿಯಾಗಿ ದೇವರ ಕೃಪೆಗೆ, ಕೊಟ್ಟೂರು ಬಸವೇಶ್ವರ ಕೃಪೆ ಪಾತ್ರ ಆಗಬೇಕು ಅಂತ ಇನ್ನೊಮ್ಮೆ ಕೈ ಜೋಡಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು, ಹಾಗೆ ನಾಲ್ಕು ದಿಕ್ಕುಗಳಲ್ಲಿ ಯಾತ್ರಿ ನಿವಾಸವನ್ನು ಶಾಶ್ವತವಾಗಿ ಮಾಡಬೇಕು ಭಕ್ತಾದಿಗಳು ಕೊಡೋಕ್ಕೆ. ಹಾಗೆ ಪಕ್ಕದ ಹಳೆ ಮುನ್ಸಿಪಾಲ್ಟಿ ಕಚೇರಿಯನ್ನು, ಅಲ್ಲಿರೋ ರೂಮ್ಗಳನ್ನು ದೇವಸ್ಥಾನಕ್ಕೆ ಹಸ್ತಾಂತರಿಸಲು ಕ್ರಮ ಕೈಗೊಂಡು ದೇವಸ್ಥಾನದ ವತಿಯಿಂದ ಮತ್ತು ನಮ್ಮ ಸರ್ಕಾರದ ವತಿಯಿಂದ ಒಂದು ಸುಸಜ್ಜಿತವಾದ 300 ಕೊಠಡಿಗಳ ವ್ಯವಸ್ಥೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಅದರಂತೆ ಆ ತೀರ್ಮಾನ ಆದರೆ ದೇವಸ್ಥಾನದ ಸಮೀಪ ಇರೋದ್ರಿಂದ ಬರುವ ಭಕ್ತಾದಿಗಳೆಲ್ಲರಿಗೂ ಉಳಿಕೊಳ್ಳಲು ಬಹಳ ಸಹಕಾರ ಆಗ್ತದೆ. ಅದನ್ನು ಶೀಘ್ರದಲ್ಲೇ ಕಾಮಗಾರಿಯನ್ನು ಕೈಗೊಳ್ತೇವೆ. ಈಗ ಕೊಟ್ಟೂರು ಜನರ ಬಹುದಿನದ ಕನಸು, ಕೊಟ್ಟೂರು ಭಕ್ತಾದಿಗಳ ಕನಸು, ನಮ್ಮ ಕೊಟ್ಟೂರು ನಮ್ಮ ದೇವಸ್ಥಾನದ ಮಹಾದ್ವಾರಕ್ಕೆ ಬೆಳ್ಳಿ ಬಾಗಿಲು ಮಾಡಿಸೋದ್ರ ಬಗ್ಗೆ ಈಗ ಯಶಸ್ವಿ ಅದನ್ನೆಲ್ಲ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ತುರ್ತು ಮುತುವರ್ಜಿ ವಹಿಸಿ, ಯಾವಾಗಲೂ ಅದೇ ಕನಸು ಅವ್ರದ್ದು, ಯಾವಾಗಲೂ ಅದೇ ಹೇಳ್ತಿದ್ರು, ಮುಗಿಸಿ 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 ಜಾತ್ರೆ ಒಳಗಂತ. ಆದರೂ ಕೂಡ ಅಷ್ಟೇ ಮಾಡಿದ್ರು ತಾಂತ್ರಿಕ ಅಡಚಣೆಗಳಿಂದ ಸ್ವಲ್ಪ ತೊಂದರೆ ಆಯಿತು. ಇವತ್ತು ಆ ಬೆಳ್ಳಿ ಬಾಗಿಲು ಮಾಡೋದಕ್ಕೆ ಮುಹೂರ್ತ ನಿಗದಿಯಾಗಿ ಉದ್ಘಾಟನೆ ಕೂಡ ಮಾಡಲಾಯಿತು. ಈಗ ಸದ್ಯ ಜಾತ್ರೆ ಮುಗಿದ ತಕ್ಷಣ ಕಾಮಗಾರಿ ಸ್ಟಾರ್ಟ್ ಮಾಡಿ ಇನ್ನೊಂದು 5-6 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳು ಅಂತ ಹೇಳಿದ್ದಾರೆ. 4.